ಸನಾತನ ಆಚಾರಗಳಿಂದ ವಿಮುಖರಾಗದಿರಿ, ಎಸ್ಎನ್ ಹೇರಂಬ ರಾವ್ ಸಲಹೆ. E5 ನ್ಯೂಸ್ಗೆ ಸ್ವಾಗತ. ಬ್ರಾಹ್ಮಣ ಸಮುದಾಯ ಕೇವಲ ತಮ್ಮ ಏಳಿಗೆಯನ್ನು ಮಾತ್ರ ಬಯಸೋರಲ್ಲ, ಬದಲಾಗಿ ಇಡೀ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯನ್ನು ಬಯಸ್ತದೆ ಅಂತ ನಿವೃತ್ತ ಡಿಇಡಿ ಪ್ರಾಂಶುಪಾಲ ಎಸ್ಎನ್ ಹೇರಂಬ ರಾವ್ ಅಭಿಪ್ರಾಯಪಟ್ಟರು. ಹುಣಸೂರು ನಗರದ ಬ್ರಾಹ್ಮಣರ ಬೀದಿಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಸಭಾಂಗಣದಲ್ಲಿ ಭಾನುವಾರ ತಾಲೂಕು ವಿಪ್ರಬಾಂಧವರ ಸೇವಾ ಸಂಘ ಮತ್ತು ವಿಪ್ರ ವನಿತಾ ಸೇವಾ ಸಂಘದ ಸಹಯೋಗದಲ್ಲಿ ಆಯೋಜಿಸಿದ್ದ ಸಂಘದ ವಾರ್ಷಿಕೋತ್ಸವ, ಪ್ರತಿಭಾ ಪುರಸ್ಕಾರ ಮತ್ತು ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಮಂತ್ರ ಬರದೇ ಇರ್ಬೋದು, ವರ್ಣ ಪ್ರಶ್ನೆ ಬರದೇ ಇರ್ಬೋದು, ಉದಕ ಶಾಂತಿ ಬರದೇ ಇರ್ಬೋದು, ಏನು ಬರದೇ ಇದ್ರೂ ಸಹ ನಿತ್ಯ ನಾವು ಕೊನೆಯ ಪಕ್ಷ ಎರಡು ಹೊತ್ತಾದರೂ ಸಂಧ್ಯಾ ವಂದನೆ ಮಾಡಿದ್ರೆ ಅದು ಹೇಳದೆ ಮುಖ್ಯವಾಗಿ ಎರಡು ಹೊತ್ತು ಮಂತ್ರದಲ್ಲಿ ಎರಡು ಹೊತ್ತಾದರೂ ಅವನು ಸಂಧ್ಯಾ ವಂದನೆಯನ್ನು ಮಾಡ್ತಾನೆ. ಸಂಧ್ಯಾ ವಂದನೆ ಮತ್ತು ಸಂಧ್ಯಾ ವಂದನೆಯಲ್ಲಿ ಮೂರು ಭಾಗಗಳು ಮಾಡತಕ್ಕಂಥದ್ದು. ಒಂದು ಅರ್ಘ್ಯ, ಮುಖ್ಯವಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವಂಥದ್ದು. ಬೆಳಗ್ಗೆ ಸಂಜೆ ಕನಿಷ್ಠ ಎರಡು ಹೊತ್ತು, ಮೂರು ಹೊತ್ತು ಹೇಳ್ತಾರೆ, ಎರಡು ಹೊತ್ತು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಎರಡನೇದು ಗಾಯತ್ರಿ ಜಪ, ಮೂರನೇದು ದಿಗುಪಸ್ಥಾನ, ದಿಕ್ಕುಗಳಿಗೆ ನಾವು ಮಂತ್ರ ಹೇಳಿ ನಮಸ್ಕಾರ ಮಾಡ್ತೇವೆ. ಇದು ಮೂರು ಸಂಧ್ಯಾ ವಂದನೆಯ ಮುಖ್ಯ ಭಾಗಗಳು. ಉಳಿದಿರ್ತಕ್ಕಂಥದ್ದು ಉಪಭಾಗಗಳು, ಸ್ನಾನ ಇತ್ಯಾದಿ, ಮಂತ್ರ ಸ್ನಾನ ಇತ್ಯಾದಿಗಳೆಲ್ಲ ಇರ್ತದೆ. ಈ ಸಂಧ್ಯಾವಂದನೆಯನ್ನು ಯಾರು ಉಳಿಸ್ಕೊಳ್ತಾರೋ ಅವನು ಬ್ರಾಹ್ಮಣನಾಗ್ತಾನೆ. ಈ ಸಂಧ್ಯಾವಂದನೆಯನ್ನು ಯಾರು ಯಾವತ್ತು ಮಾಡ್ತಾನೋ ಅವನು ಬ್ರಾಹ್ಮಣ್ಯವನ್ನು ಕಾಪಾಡ್ತಾನೆ. ಈ ಕಾರ್ಯಗಳು ಮಾಡಲೇಬೇಕು ಅಂತಿಲ್ಲ. ಮಾಡಬೇಕಾದದ್ದು ಮೊದಲ ಕೆಲಸ ಅಂದ್ರೆ ಅವನು ಸಂಧ್ಯಾವಂದನೆಯನ್ನು ಮಾಡಬೇಕು. ಸಂಧ್ಯಾವಂದನೆ ಬಿಟ್ಟವನು ಎಷ್ಟೇ ದೊಡ್ಡ ಅವನು ವೇದ ಪಂಡಿತನಾಗಲಿ, ಸಂಸ್ಕೃತ ಪಂಡಿತನಾಗಲಿ, ಯಾಜ್ಞ ಅವನ ದೀಕ್ಷಿತನಾಗಿರಲಿ, ಏನೇ ಆದರೂ ಸಂಧ್ಯಾವಂದನೆ ಬಿಟ್ಟ ಅಂತಂದ್ರೆ ಅವನ ಬ್ರಾಹ್ಮಣತ್ವ ಉಳಿಯೋದಿಲ್ಲ ಅಂತ. ಯಾರೇ ಬ್ರಾಹ್ಮಣರಾಗಲಿ, ಬ್ರಹ್ಮಚಾರಿ ಮೊದಲುಗೊಂಡು ನಾವೆಲ್ಲ ಏನ್ ಮಾಡ್ತೇವೆ? ಸ್ವಲ್ಪ ದಿವಸ ಸಂಧ್ಯಾವಂದನೆ ಮಾಡೋದು, ಅಗ್ನಿ ಕಾರ್ಯ ಮಾಡೋದು, ಅಗ್ನಿ ಕಾರ್ಯ ಅಷ್ಟ ಹೊತ್ತು ಎಲ್ಲ ಬಿಟ್ಕೊಂಡು ಬಿಟ್ಟು ನಮ್ಗೆ ಎಲ್ಲಿ ಬ್ರಹ್ಮ ತೇಜಸ್ಸು ಹೇಗೆ ಬರ್ತದೆ ನಮಗೆ? ಇಡೀ ಸಮಾಜಕ್ಕೆ ಜ್ಞಾನವನ್ನು ಕೊಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಇಡೀ ಸಮಾಜವನ್ನು ತಿದ್ದುವಂಥ ಕೆಲಸ ನಮ್ಮ ಮೇಲಿದೆ. ಸುಮ್ಮನೆ ಅಗ್ರಜನ್ಮ ಅಂತ ಸುಮ್ಮನೆ ಹೇಳಿಲ್ಲ ನಮ್ಮವರು. ಅಗ್ರಜನ್ಮ ಅಂತಂದ್ರೆ ಜ್ಞಾನಕ್ಕೆ ಪ್ರಧಾನ ಅಂತ ಅರ್ಥ. ಯಾರು ಜ್ಞಾನಕ್ಕೆ ಪ್ರಧಾನರಾದರೂ ನಮಗೆಲ್ಲ ಶಾಸ್ತ್ರವನ್ನು ಓದುವಂಥ ಅಧಿಕಾರ ಇದೆ. ನಮಗೆ ಹೋಮಹವನಾದಿಗಳನ್ನು ಮಾಡುವ ಅಧಿಕಾರ ಇದೆ, ದಾನ ತೆಗೆದುಕೊಳ್ಳುವಂಥ ಅಧಿಕಾರ ಇದೆ, ದಾನ ಕೊಡುವಂಥ ಅಧಿಕಾರ ಇದೆ. ಬ್ರಾಹ್ಮಣನ ಲಕ್ಷಣ ಒಂದು 6 ಲಕ್ಷಣಗಳನ್ನು ಹೇಳ್ತಾರೆ: ಯಜನ, ಯಾಚನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ. ಈ 5 ಲಕ್ಷಣಗಳು ಬ್ರಾಹ್ಮಣರಿಗೆ. ಬೇರೆ ಬೇರೆ ಜನಾಂಗದವರಿಗೆ ದಾನ ಕೊಡೋದಕ್ಕಿದೆ, ಆದ್ರೆ ಅವ್ರಿಗೆ ತಗೊಳ್ತಕ್ಕಂಥ ಅಧಿಕಾರ ಇಲ್ಲ. ಯಾಕೆ? ಇವನಿಗೆ ಮಂತ್ರಬಲ ಇದೆ ಇವನಿಗೆ. ಯಾವುದೇ ದಾನವನ್ನು ತೆಗೆದುಕೊಂಡು ಆ ಗ್ರಹಚಾರವನ್ನು ಕಳ್ಕೊಳ್ತಕ್ಕಂಥ ಶಕ್ತಿ ಯಾರಲ್ಲಿದೆ ಅಂದ್ರೆ ಈ ಬ್ರಾಹ್ಮಣನಲ್ಲಿದೆ. ಅವನು ಸುಮ್ಮನೆ ಏನೋ ಸರಿಯಾದ ಹೇಳ್ಕೊಂಡು ಬಂದ, ಉಪವನ್ನು ತಗೊಂಡ, ಮೊಸರನ್ನು ತಗೊಂಡ, ದಾನ ತಗೊಂಡ್ಬಂದ, ಏನು ಜಪ ತಪ ಮಾಡಲಿಲ್ಲ ಅಂದ್ರೆ ಉಪಯೋಗ ಆಗೋದಿಲ್ಲ. ಅದು ಆ ಶಕ್ತಿ ಇದೆ ಅಂದರೆ ಬ್ರಾಹ್ಮಣನಿಗೆ ದಾನ ತೆಗೆದುಕೊಳ್ಳುವಂತಹ ಶಕ್ತಿ ಅವನು ಒಬ್ಬನಿಗೆ, ದಾನ ಮಾಡುವಂತಹ ಶಕ್ತಿ ಎಲ್ಲ ವರ್ಣದವರಿಗೂ ಇದೆ. ಇದನ್ನು ನಾವು ಗಮನಿಸಿಕೊಳ್ಬೇಕು. ನಮ್ಮ ತನವನ್ನು ನಾವು ಉಳಿಸಿಕೊಳ್ಬೇಕಾದರೆ ಸಂಧ್ಯಾ ವಂದನೆ ಬೇಕು. ಸಂಧ್ಯಾ ವಂದನೆಗೊಂದು ಸೂತ್ರ ಇದೆ, ವಿಪ್ರೋ ವೃಕ್ಷ. ಬ್ರಾಹ್ಮಣ ಅನ್ನುವಂಥ ವಿಪ್ರ ಅಂದರೆ ಬ್ರಾಹ್ಮಣ ಅಂತಕ್ಕಂಥವನು ಒಂದು ಮರ ಅಂತ ತಿಳ್ಕೊಳ್ಳಿ. ಆ ಮರಕ್ಕೆ ಬೇರೆ ಯಾವುದು ಅಂತಂದರೆ ಗಾಯತ್ರಿ. ಆ ಮರಕ್ಕೆ ಬೇರೆ ಯಾವುದು ಅಂದರೆ ಸಂಧ್ಯಾ ಅಂತ. ಸಂಧ್ಯಾ ಅಂದರೆ ಗಾಯತ್ರಿ ಅಂತ ಅರ್ಥ. ಅದಕ್ಕೆ ಒಂದು ಬೇಕಾದಷ್ಟು ಮಂತ್ರ ನಾವು ಹೇಳಲಿಕ್ಕೆ ಹೋಗೋದಿಲ್ಲ ಈಗ. ಸಂಧ್ಯಾ ಅಂದರೆ ಗಾಯತ್ರಿ ಅಂತ. ಅದು ತತ್ರ ಮೂಲಂ ಹಿ ಸಂಧ್ಯಾ. ವಿಪ್ರೋ ವೃಕ್ಷ, ಬ್ರಾಹ್ಮಣ ಎನ್ನುವಂತಹದ್ದು ಒಂದು ವೃಕ್ಷ ಅಂತ ನಾವು ಭಾವನೆ ಮಾಡಿಕೊಂಡ್ರೆ ಅದರ ಬೇರೆ ಎಲ್ಲಿದೆ ಆ ಬ್ರಾಹ್ಮಣನಿಗೆ ಅಂದರೆ ಸಂಧ್ಯಾ ವಂದನೆಯಲ್ಲಿದೆ. ವೇದಗಳು ಅದರ ಶಾಖೆಯಂತೆ. ಅಂದರೆ ವಿಪ್ರ ಅನ್ನುವಂತಹ ಒಂದು ಮರಕ್ಕೆ, ವೃಕ್ಷಕ್ಕೆ ವೇದಗಳು ಶಾಖೆ. ಅನೇಕ ಕವಲುಗಳಿರುತ್ತಲ್ಲ ನಮ್ಮ ಒಂದು ಮರದಲ್ಲಿ, ಹಾಗೆ ಋಗ್ವೇದ, ಯಜುರ್ವೇದ, ಸಾಮವೇದ. ಆ ವೇದಗಳಲ್ಲಿ ನೂರಾರು ಶಾಖೆಗಳು, ಒಂದೊಂದರಲ್ಲೂ ಉಪಶಾಖೆಗಳಿವೆ, ನೂರಾರು ಶಾಖೆ. ಹಾಗಿದ್ರೆ ಎಲೆ ಯಾವುದು ಅಂದರೆ ಸರ್ವ ಕರ್ಮಾಣಿ ಪತ್ರಂ. ನಾವು ಮಾಡ್ತಕ್ಕಂಥ ಎಲ್ಲ ವೈದಿಕ ಕರ್ಮ ಅಂದರೆ ವೈದಿಕ ಕರ್ಮ.